ಅಭ್ಯಂಗ ಯಾರ್ಯಾರು ಮಾಡ್ಕೋಬಾರ್ದು, ಯಾರ್ಯಾರು ಮಾಡ್ಬೋದು? ಎಳೆ ಮಕ್ಳಿಗೆ ಮಾಡ್ಬೋದು. ಹಾಗಾಗಿ ಹುಟ್ಟಿರೋ ಮಕ್ಕಳು ಕೂಡ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸುಮಾರು ಒಂದು ನಲ್ವತ್ತೈದು ದಿನ ಸತತ ದಿನನಿತ್ಯ ಅವ್ರಿಗೆ ಅಭ್ಯಂಗ ಮಾಡ್ತೀವಿ. ಮಾಡೋದ್ರಿಂದ ಅವ್ರಿಗೆ ಎಲ್ಲ ಮಾ ಅಂದರೆ ಈ ಧಾತುಗಳ ಪೋಷಣೆ ಚೆನ್ನಾಗಾಗಿ ಅದು ಬೆಳವಣಿಗೆಗೆ ಅದು ತುಂಬ ಅನುಕೂಲ ಮಾಡುತ್ತೆ. ಹಾಗೆ ಎಳೆ ಮಕ್ಕಳಿಗೆ ಕೂಡ ಸುಮ್ ಸುಮಾರಾಗಿ ಇವಾಗ ಶಾಲೆಗೆ ಹೋಗ್ತಾ ಇರ್ತಾರೆ, ದಿನನಿತ್ಯ ಅವ್ರಿಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಅವ್ರಿಗೂ ಉಪಯೋಗ ಆಗುತ್ತೆ. ಹಾಗೆ ಯೌವನದಲ್ಲಿ ಕೂಡ ನಾವು ಪ್ರತಿದಿನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೋದು. ಆದರೆ ಯಾವಾಗ ಜ್ವರ ಇರುತ್ತೋ, ಜ್ವರ ಇತ್ತು, ಆಮೇಲೆ ಕಣ್ಣಿನ ತೊಂದರೆಗಳು, ತಲೆನೋವು ತುಂಬ ಬರುತ್ತು, ನೆಗಡಿ ಸೀನ್ಗಳು ಇದೆಲ್ಲ ಜಾಸ್ತಿ ಆಯಿತು, ಈ ಥರ ಇತ್ತು, ಮತ್ತು ಮೈಕೈ ನೋವುಗಳು ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಆವಾಗ ಅಭ್ಯಂಗ ನಾವು ಮಾಡ್ಕೋಬಾರ್ದು. ರಾತ್ರಿ ಹೊತ್ತು ಜಾಗರಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮೈಕೈ ನೋವೆಲ್ಲ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ರಾತ್ರಿ ಜಾಗರಣೆ ಮಾಡಿರೋವ್ರಿಗೆ ಈ ಅಭ್ಯಂಗ ಮಾಡೋದಲ್ಲಿ ತುಂಬ ಅನುಕೂಲ ಆಗುತ್ತೆ. ಕೆಲವರೆಲ್ಲ ಇವಾಗ ನೈಟ್ ಡ್ಯೂಟಿ ಮಾಡ್ತಾರಲ್ಲ, ಈ ನೈಟ್ ಡ್ಯೂಟಿ ಮಾಡೋರಿಗೆ ದಿನನಿತ್ಯ ಅವರು ಸ್ನಾನ ಮಾಡೋಕ್ಕೆ ಮುಂಚೆ ಅಭ್ಯಂಗ ಮಾಡಿದ್ರೆ ಅವ್ರಿಗೆ ಈ ಮೈ ಮೈ ನೋವು, ಮೈಕೈ ನೋವು ಬರೋದು ಇದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ದಿನನಿತ್ಯ ಇವರು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೋದು. ಅದಲ್ಲೂ ಇವಾಗ ಕೆಲವುದೆಲ್ಲ ಏನಾಗ ಈ ಕಾಯಿಲೆಗಳಂದರೆ ಈ ನೋವಿಗೆ ನೋವು ಎಣ್ಣೆ ಮಹಾನಾರಾಯಣ ತೈಲ ಆಗಲಿ ಅಥವಾ ಮಾಷ ತೈಲ ಆಗಲಿ, ಈ ರೀತಿ ನಾನಾ ರೀತಿ ನಮ್ಮ ಹರ್ಬಲ್ ಆಯಿಲ್ಸ್ ಕೂಡ ಇದೆ, ಮೆಡಿಕೇಟೆಡ್ ಆಯಿಲ್ಸು. ಇದು ಕೂಡ ನಾವು ಸ್ನಾನ ಮಾಡೋಕ್ಕೆ ಮುಂಚೆ ಅಭ್ಯಂಗ ಮಾಡಿದ್ರೆ ಅನುಕೂಲ ಆಗುತ್ತೆ. ಆದರೆ ಕೆಲವುದು ಈ ಜ್ವರ, ನೆಗಡಿ, ಕೆಮ್ಮು ಇದೆಲ್ಲ ಇದ್ದಾಗ ಮಾತ್ರ ನಾವು ಅಭ್ಯಂಗ ಮಾಡಬಾರ್ದು. ದಿನಚರ್ಯದಲ್ಲಿ ಸ್ನಾನ ನಾವು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಇವತ್ತು. ಸ್ನಾನ ಅಂತ ಹೇಳಿದ್ರೆ ನಾವು ಮೈ ಮೇಲೆ ನೀರು ಉಯ್ಕೊಂಡು ಸ್ನಾನ ಮಾಡೋದು. ಸ್ನಾನ ಮಾಡೋದ್ರಲ್ಲಿ ಏನೇನು ಪ್ರಯೋಜನಗಳಾಗತ್ತೆ ಅಂತ ಹೇಳಿದ್ರೆ, ನಮ್ಮ ನಾವು ರಾತ್ರಿ ಮಲ್ಕೋತೀವಲ್ಲ, ಕೆಟ್ಟ ಕನಸು ಬಂದಾಗ ಅದು ಪಾಪ ನಿವಾರಣೆ, ಅದರಿಂದ ದೋಷಗಳು ಉಂಟಾಗಿರೋದೆಲ್ಲ ತೊಳೆದು ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಮಗೆ ಆ ಸೆನ್ಸ್ ಆಫ್ ವೆಲ್ ಬೀಯಿಂಗ್ ಬರಬೇಕು ಅಂತ ಹೇಳಿದ್ರೆ ದಿನನಿತ್ಯ ನಾವು ಸ್ನಾನ ಮಾಡಬೇಕು. ಇವಾಗ ಸ್ನಾನ ಮಾಡಬೇಕಾದ್ರೆ ನಾವು ತಣ್ಣೀರಲ್ಲಿ ಮಾಡಬೇಕಾ, ಬಿಸಿನೀರಲ್ಲಿ ಮಾಡಬೇಕಾ? ಸ್ನಾನ ನಾವು ತಣ್ಣೀರು ಬರೀ ತಲೆಗೆ ಮಾಡಬೇಕಾದ್ರೆ ಸ್ನಾನ ತಲೆಗೆ ನಾವು ತಣ್ಣೀರಲ್ಲಿ ಸ್ನಾನ ಮಾಡಬೇಕು. ಯಾಕೆ ಬಿಸಿನೀರಲ್ಲಿ ಮಾಡಬಾರ್ದು? ಯಾಕಂತ ಹೇಳಿದ್ರೆ ತಲೆಯಲ್ಲಿ ಏನಾಗುತ್ತೆ ಅಂದರೆ ಮೆದುಳು ಈ ಇದೆಲ್ಲ ಇರೋದ್ರಿಂದ ಅಲ್ಲ ಆ ಹೀಟು ಜಾಸ್ತಿ ಆಗ್ತಾ ಇತ್ತು ಅಂದರೆ, ತಾಪಮಾನ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಆವಾಗ ಇಂಪಲ್ಸಸ್ ಜಾಸ್ತಿ ಆಗುತ್ತೆ, ಮತ್ತು ಈ ಫಿಟ್ಸು ಮತ್ತು ಇಂಥ ಕಾಯಿಲೆಗಳು ಬರೋ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ತಲೆಗೆ ನೀರು ಯಾವಾಗಲೂ ಸ್ನಾನ ಮಾಡಬೇಕಾದ್ರೆ ಬೆಚ್ಚಗಿರಬೇಕು ಅಥವಾ ತಣ್ಣೀರಿರಬೇಕು.
ಸೊ ಈ ತಣ್ಣೀರು ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ನಾವು ಇವಾಗ ನಾವು ಬರೀ ತಲೆಗೆ ಮಾತ್ರ ನಾವು ನೀರು ಉಯ್ಕೋಬೋದು. ಸೊ ನೀರು ಅಂದ ಅಂದರೆ ಬರೀ ತಲೆ ಮಾತ್ರ ತೊಳ್ಕೊಬೋದು. ಆಮೇಲೆ ನಾವು ಕತ್ತಿನ ಕೆಳಗೆ ಬಿಸಿನೀರು ಅಥವಾ ಬೆಚ್ಚಗೆ ಬಿಸಿಯಾಗಿರೋ ನೀರಲ್ಲಿ ನಾವು ಸ್ನಾನ ಮಾಡ್ಬೋದು. ಇವಾಗ ತಣ್ಣೀರು ಯಾರು ಯಾರ್ಯಾರಿಗೆ ತಣ್ಣೀರಲ್ಲಿ ಸ್ನಾನ ಮಾಡೋದ್ರಲ್ಲಿ ಅನುಕೂಲ ಆಗತ್ತೆ? ಯಾರಿಗೆ ಈ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರುತ್ತಲ್ಲ, ಸ್ವಲ್ಪ ಈ ಹ್ಯಾಮ್ರೇಜಸ್ ಆಗ್ತಾ ಇರೋದು, ಮತ್ತು ಮೂಗಿನ ರಕ್ತ ಬರೋದಾಗಲಿ ಅಥವಾ ಮೋಷನ್ ಹೋಗೋ ಜಾಗದಿಂದ ರಕ್ತ ಬರೋದಾಗಲಿ, ಈ ರೀತಿ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರೋರಿಗೆ ಸ್ವಲ್ಪ ಈ ತಣ್ಣೀರಲ್ಲಿ ಸ್ನಾನ ಮಾಡೋದ್ರಲ್ಲಿ ಅನುಕೂಲ ಆಗತ್ತೆ. ಬಿಸಿನೀರಲ್ಲಿ ಯಾರ್ಯಾರು ಸ್ನಾನ ಮಾಡಬೇಕು? ಬಿಸಿನೀರು ಅಂದರೆ ಎಷ್ಟು ಬಿಸಿ ಇರಬೇಕು? ಬಿಸಿ ತೀರಾ ಜಾಸ್ತಿ ಬಿಸಿ ಬಿಸಿಯಾಗಿ ಹಾಕೋಬಾರ್ದು. ಯಾಕಂದರೆ ತುಂಬ ಬಿಸಿಯಾಗಿರೋ ನೀರು ಹಾಕ್ಕೊಂಡ್ರೆ ನಮ್ಮ ಚರ್ಮ ಸುಟ್ಟೋಗುತ್ತೆ, ಮೈಯೆಲ್ಲ ಕಪ್ಪಗಾಗತ್ತೆ, ವ್ಯಂಗ ಇಂಥ ಕಾಯಿಲೆಗಳೆಲ್ಲ ಬರುತ್ತೆ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ನಮ್ಮ ತಾಪ್ ನಮಗೆ ತಡ್ಕೊಳ್ಳೋಂಥ ಶಕ್ತಿ ಇರೋಂಥ ಬೆಚ್ಚಗೆ ಇರಬೇಕು ನೀರು, ಅಥವಾ ಬಿಸಿ ನೀರು ಇರಬೇಕು. ಈ ಬಿಸಿನೀರಲ್ಲಿ ನಾವು ಸ್ನಾನ ಮಾಡೋದಲ್ಲಿ ನಮ್ಮ ಮೈಕೈ ನೋವೆಲ್ಲ ಕಮ್ಮಿ ಆಗುತ್ತೆ, ನಮ್ಮ ಚರ್ಮದಲ್ಲಿ ಇರೋಂಥ ಕೊಳೆ ಎಲ್ಲ ಹೋಗುತ್ತೆ. ಸೊ ಬಿಸಿನೀರು ಹಾಕೋದ್ರಿಂದ ಕೊಳೆ ಎಲ್ಲ ನಮ್ಮ ಚರ್ಮದಲ್ಲಿ ಕಟ್ಕೊಂಡಿರೋಂಥ ಕೊಳೆ ಎಲ್ಲ ಹೋಗುತ್ತೆ, ಮತ್ತು ನಮಗೆ ಆರಾಮಂತ ಅನಿಸುತ್ತೆ, ಒಂಥರ ವ್ಯಾಧಿ ಕ್ಷಮತ್ವ ಬಂದಂಗೆ ಆಗುತ್ತೆ. ಅದು ಒಂಥರ ರೆಜುವಿನೇಷನ್ ಫೀಲಿಂಗ್ ಒಂದು ಕೊಡುತ್ತೆ.